ಇದಕ್ಕೆ ನಾವು ಸ್ಪಿರಿಟ್ ಲ್ಯಾಂಪ್ ಅಂತ ಹೇಳ್ತೀವಿ, ಇದಕ್ಕೆ ತ್ರಿಪಾದ ಸ್ಟ್ಯಾಂಡ್ ಅಂತ ಹೇಳ್ತೀವಿ, ಇದಕ್ಕೆ ವೈರ್ ಗಾಜ್ ಅಂತ ಹೇಳ್ತೀವಿ. ಈ ವೈರ್ ಗಾಜನ್ನ ಇದ್ರ ಮೇಲೆ ಇಡಬೇಕು. ಅದಾದ ಮೇಲೆ ಏನ್ ಮಾಡ್ಬೇಕು? ಪಿಂಗಾಣಿ ಬಟ್ಟಲನ್ನ ಈ ವೈರ್ ಗಾಜ್ ಮೇಲೆ ಇಡಬೇಕು. ಈ ವೈರ್ ಗಾಜಿಗೆ ಏನ್ ಮಾಡ್ಬೇಕು ನಾವು? ಅಮೋನಿಯಂ ಕ್ಲೋರೈಡ್ ಪೌಡರ್ ಅದ, ಅಮೋನಿಯಂ ಕ್ಲೋರೈಡ್ ಪೌಡರ್ ಅದೇ. ಇದು ಇರ್ಲಿಲ್ಲ ಅಂತಂದ್ರೆ ಕರ್ಪೂರ ಅದ. ಏನದು? ಕರ್ಪೂರ ಅದೇ. ಇವತ್ತಿನ ಒಂದು ಪ್ರಯೋಗದ ಉದ್ದೇಶ ಏನಂದ್ರೆ ಯಾವ್ದ? ಉತ್ಪತನ ಅಂತದ. ಯಾವ್ದದ? ಉತ್ಪತನ ಅಂತ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ಏನೇನಪ್ಪ ಅಂತಂದ್ರೆ ಇವೆಲ್ಲ ಹೇಳ್ಬೇಕು. ಈಗ ಏನ್ ಹೇಳಿದಿಲ್ಲ, ಒಂದು ಪಿಂಗಾಣಿ ಬಟ್ಟಲ್ ಅದೆ, ವೈರ್ ಗಾಜ್ ಅದೆ, ತ್ರಿಪಾದ ಸ್ಟ್ಯಾಂಡ್ ಅದೆ, ಬರ್ನರ್ ಅದೆ, ಆಲಿಕೆ ಅದ, ಜೊತೆಗೆ ಅಮೋನಿಯಂ ಕ್ಲೋರೈಡ್ ಅಥವಾ ಕರ್ಪೂರ. ಇವೆರಡರೊಳಗೆ ಒಂದನ್ನ ನಾವು ಬಳಸಾಕತ್ತೀವಿ. ಈಗ ಅಮೋನಿಯಂ ಕ್ಲೋರೈಡ್ ಅನ್ನ ಒಂದ್ ಸ್ವಲ್ಪ ಏನ್ ಮಾಡ್ತೀನಿ, ಇದಕ್ಕ ಹಾಕ್ತೀನಿ ನಾನು, ಇದಕ್ಕೆ ಹಾಕ್ತೀನಿ. ಇದು ಘನ ರೂಪದಾಗ ಅದ. ಅಮೋನಿಯಂ ಕ್ಲೋರೈಡ್ ಯಾವ ರೂಪದಾಗ ಅದ? ಘನ ರೂಪದಾಗ ಅದ. ಇದನ್ನ ನಾನು ಏನ್ ಮಾಡ್ತೀನಿ? ಕ್ಲೋಸ್ ಮಾಡ್ತೀನಿ. ಕ್ಲೋಸ್ ಮಾಡಿ ಏನ್ ಮಾಡೀನಿ? ಇದಕ್ಕ ಹತ್ತಿ ಬಟ್ಟೆಯಿಂದ ಪ್ಯಾಕ್ ಮಾಡೀನಿ ಮ್ಯಾಲ, ಯಾಕಂದ್ರೆ ಆವಿಯಾಗಿ ಹೋಗಬಾರ್ದು. ಉತ್ಪತನ ಅಂದ್ರೆ ಏನ್ ಹೇಳೀವಿ? ಘನ ರೂಪದಲ್ಲಿರ್ತಕ್ಕಂಥ ವಸ್ತುಗಳು ದ್ರವ ರೂಪಕ್ಕೆ ಬಾರದೆ ನೇರವಾಗಿ ಅನಿಲ ಸ್ಥಿತಿಯನ್ನ ತಲುಪಬೇಕು. ಅದಕ್ಕೆ ನಾವೇನಂತೀವಿ? ಉತ್ಪತನ. ಇದರ ಉಲ್ಟಾ ಕ್ರಿಯೆಗೆ ಏನಂತೀವಿ? ನಿಕ್ಷೇಪಣ ಅಂತೀವಿ. ಅಂದ್ರೆ ತಂಪು ಮಾಡಿದಾಗ ಅನಿಲ ಸ್ಥಿತಿಯಲ್ಲಿರ್ತಕ್ಕಂಥ ಏನು ವಸ್ತು ದ್ರವ ರೂಪಕ್ಕೆ ಬಾರದೆ ಮತ್ತೆ ಘನ ರೂಪಕ್ಕೆ ಬರಬೇಕು. ಕ್ಲಿಯರ್? ಇದಕ್ಕೆ ನಾವು ನಿಕ್ಷೇಪಣ ಅಂತೀವಿ. ಇಲ್ಲಿ ತಾವು ಗಮನಿಸ್ತಾ ಹೋದ್ರೆ ಅಲ್ಲಿ ಹೀಟಿಂಗ್ ಪ್ರೊಸೆಸ್ ಸ್ಟಾರ್ಟ್ ಆದಾಗ ಏನಾಗ್ತದೆ? ಘನ ರೂಪದಲ್ಲಿರ್ತಕ್ಕಂಥದ್ದು ಅನಿಲ ರೂಪವನ್ನ ತಾಳ್ತದೆ, ಅನಿಲ ರೂಪವನ್ನ ತಾಳ್ತದೆ. ತಾವು ಗಮನಿಸ್ತಾ ಹೋಗ್ಬೇಕು. ಈಗ ಹೀಟಿಂಗ್ ಪ್ರೊಸೆಸ್ ಜಾಸ್ತಿ ಎಲ್ಲಿರ್ತದೆ ಹೇಳ್ರಿ? ಯೆಲ್ಲೋ ಕಲರ್ ಇರ್ತದೋ, ಬ್ಲೂ ಕಲರ್ ಇರ್ತದೋ? ಹಾ, ಬ್ಲೂ ಕಲರ್ ಇರ್ತದೆ. ತಾವು ಸ್ವಲ್ಪ ಒಬ್ರು ಯಾರೇ ಬಂದು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗತ್ತೆ ಇಲ್ಲಿ ಘನ ರೂಪದಾಗ ಹೊಂಟದ ಅಂತಕ್ಕಂಥದ್ದು. ಇದು ಅಮೋನಿಯಂ ಕ್ಲೋರೈಡ್ ಆದ್ಮೇಲೆ ಇನ್ನೊಂದು ಏನ್ ಮಾಡೋಣ? ಕರ್ಪೂರನ ಹಾಕಿ ನೋಡೋಣ. ಮುಟ್ಟಬಾರ್ದು ಒಟ್ಟ. ಇಲ್ಲಿ ನೋಡ್ಬೇಕಷ್ಟೇ, ಗಮನಿಸ್ಬೇಕು. ಇಲ್ಲಿ ಒಳಗಿರ್ತಕ್ಕಂಥದ್ದು ಅಮೋನಿಯಂ ಕ್ಲೋರೈಡ್ ಮೇಲ್ಗಡೆ ಆವಿಯಾಗಿ ಹೋಗಾಕತ್ತದ. ಏನು ತಾವು ಗಮನಿಸ್ಬೇಕು. ಇಷ್ಟಿತ್ತು, ಈಗ ಸ್ವಲ್ಪ ಆಗ್ಯದ ಅಂದ್ರೆ ಇಲ್ಲಿ ಮ್ಯಾಗ ಹೊಂಟದ. ಅದ್ರ ಕಲರ್ ಇದ್ರ ಕಲರ್ ಒಂದೇ ಇರೋದ್ರಿಂದ ಏನಾಗದ? ಸ್ಪಷ್ಟವಾಗಿ ನಮ್ಗೆ ಗೊತ್ತಾಗಂಗಿಲ್ಲ, ಹೌದಲ್ಲೇ? ಆದ್ರೂ ಅಲ್ಲಿ ಖಾಲಿ ಆಗ್ತದೆ, ಅದು ಮ್ಯಾಗ ಬರ್ತದೆ. ಇದನ್ನೇ ನಾವು ತಂಪು ಮಾಡಿದೇವೆ ಅಂದ್ರೆ ಈಗ ಅದೇ ಮೇಣಬತ್ತಿ ಹತ್ರಿ ದ್ರವ ರೂಪ ಬರ್ತದೆ, ಲಿಕ್ವಿಡ್ ರೂಪದಾಗ ಬೀಳ್ತಿರ್ತದ, ಬೀಳ್ತದ ಇಲ್ಲ?
ಘನರೂಪ.
ಹಂಗಿದು ಎಲ್ಲೆಲ್ಲಿ ದ್ರವ ರೂಪದಾಗ ಇರಂಗಿಲ್ಲ, ಓಸು ಆವಿಯಾಗಿ ಹೋಗ್ತದ, ಅದು. ಆವಿಯಾಗಿ ಹೊಂಟದ. ಅದು ಈಗ ಪ್ರಮಾಣ ಕಡಿಮೆ ಆಗ್ತದ ನೋಡ್ರಿ, ಅದು ಹೊಂಟದಿಲ್ಲ ನೋಡಿ, ಇಲ್ಲೆಲ್ಲ ಕಾಣ್ತದೆ. ಕೇಳಿದ್ ಗೊತ್ತನ? ಊರಿನ ತಗೋ.
ಒಬ್ರು ಅಬ್ಸರ್ವೇಷನ್ ಮಾಡ್ರಿ, ನೋಡು ಅದರ ಪ್ರಮಾಣ ಏನದ. ಒಟ್ಟು ಟಚ್ ಆಗಬಾರ್ದು, ಕೈಯಾಗತ್ತದ. ಒಬ್ಬೊಬ್ಬರು ಬರೀ, ಒಬ್ಬರು ಬರೀ. ಇಲ್ಲಿ ಈಚೆ ಕಡೆ ಗಮನಿಸಿ, ಇಲ್ಲಿ ಬಂದ ಸ್ವಲ್ಪ ಕಾಂತ ಡ್ರಾಪ್ಸ್. ದ್ರವ ರೂಪಕ್ಕೆ ಬಾರದೆ ಅನಿಲ ಸ್ಥಿತಿಯಲ್ಲಿ ಈಗ ಅದನ್ನ ನಾನು ತಂಪಾಗಿದ್ದಾರೆ ಏನಂತಾರ, ಮತ್ತೆ ಘನ ರೂಪಕ್ಕೆ ಬರ್ತದೆ. ಈ ಸ್ಥಿತಿ ಬರೋದನ್ನ ನಾವು ಉತ್ಪತನ ಅಂತೀವಿ. ವಾಪಸ್ ಬರೋದನ್ನ ಏನಂತೀವಿ? ನಿಕ್ಷೇಪಣ ಅಂತೀವಿ. ಅಂದ್ರೆ ಘನ ರೂಪದಿಂದ ದ್ರವ ರೂಪಕ್ಕೆ ಬಾರದೆ ಅನಿಲ ಸ್ಥಿತಿ ಅಂತೀವಿ, ಉತ್ಪತನ ಅಂತೀವಿ. ಅನಿಲ ಸ್ಥಿತಿಯಲ್ಲಿರೋದು ದ್ರವ ಸ್ಥಿತಿಗೆ ಬಾರದೆ ಘನ ರೂಪದ ನಿಕ್ಷೇಪಣ. ಗುಡ್. ಮತ್ತೆ ಯಾರು ಒಬ್ರು ಬರೀ, ಒಬ್ಬರು ಇದನ್ನ ಟಚ್ ಮಾಡಬಾರ್ದು. ಗಮನಿಸಿ, ಏನ್ ಗಮನಿಸಾಗತ್ತೆ ನೋಡು. ಇಲ್ಲಿ ಇರ್ತಕ್ಕಂಥದ್ದು ಘನ ರೂಪದಾಗ ಅದ, ಅದು ದ್ರವ ರೂಪಕ್ಕೆ ಬರ್ತದೆ. ನಿಧಾನ ಒಂದು 15 ನಿಮಿಷ 20 ನಿಮಿಷ ಬೇಕೇ ಅದಕ್ಕೆ. ಏನ ಬರ್ದಾಗತ್ತದೆ. ಕೆಳಗಿನ ಉರಿ ತಗೊಂಡು ಕೆಳಗಿನ ಇದನ್ನ ಟಚ್ ಮಾಡ್ತಾರೆ. ಸರಿ. ಒಬ್ಬೊಬ್ಬರು ಬರೀ ಬಾಯಿ ಪ್ರಕಾರ ಒಬ್ಬೊಬ್ಬರು ಬರೀ ಗಮನಿಸ್ರಿ. ಹೌದು, ನೀವು ಟಚ್ ಮಾಡಬಾರ್ದು. ಒಳಗೆ ನೋಡು, ಮ್ಯಾಗಿಲ್ಲಿ ಬರಾಕತ್ತದ ಅನಿಲ ರೂಪವನ್ನು ತಳಾಗತ್ತದ. ಇದನ್ನ ಕ್ಯಾಪ ಮುಚ್ಚಿದ್ದಕ್ಕೆ ಏನಾಗ್ತದ, ಅದು ಅಲ್ಲಿ ಸಂಗ್ರಹ ಆಗ್ತದೆ. ಇಲ್ಲಿ ಬಂದು ಹಾ ಅಂತದ. ನೋಡಿ, ಈಗ ಅನಿಲ ರೂಪ ನೋಡಿ, ಹೌದಲ್ಲ?
ಈ ಕ್ರಿಯೆಗೆ ಏನಂತ ಹೇಳು? ಉತ್ಪತನ ಅಂದ್ರೇನು, ನಿಕ್ಷೇಪಣ ಅಂದ್ರೆ ಹೇಳಬೇಕು.
ಘನವಸ್ತುಗಳು ತಾಪ ಕೊಟ್ಟಾಗ ನೇರವಾಗಿ ದ್ರವ ಸ್ಥಿತಿಗೆ ಬಾರದೆ ನೇರವಾಗಿ ಅನಿಲ ಸ್ಥಿತಿಯನ್ನು ತಲುಪುವ ಪ್ರಕ್ರಿಯೆಗೆ ಉತ್ಪತನ ಎನ್ನುವರು. ಅನಿಲ ಸ್ಥಿತಿಯಿಂದ ತಂಪು ಮಾಡಿದಾಗ ಅನಿಲ ಸ್ಥಿತಿಯಿಂದ ದ್ರವ ರೂಪಕ್ಕೆ ಬಾರದೆ ನೇರವಾಗಿ ಘನ ರೂಪಕ್ಕೆ ಬರುವ ಪ್ರಕ್ರಿಯೆಗೆ ನಿಕ್ಷೇಪಣ ಎನ್ನುವರು.
ಗುಡ್.
ಅಮೋನಿಯಂ.
ಇದ್ರಾಗ ಹಾಕಿರ್ತಕ್ಕಂಥದ್ದು ಏನು?
ಅಮೋನಿಯಂ.
Ammonium chloride. ಅದು ಇರ್ಲಿಲ್ಲ ಅಂದ್ರೆ ಯಾವ್ದು ತಗೋಬೇಕು?
ಕರ್ಪೂರ.
ಕರ್ಪೂರ ತಗೋಬೇಕು. ಗುಡ್. ನೆಕ್ಸ್ಟ್ ಯಾರು ಬರ್ತೀರಿ? ಬರ್ರಿ, ಒಬ್ರು ಒಬ್ಬೊಬ್ರು ಬರ್ರಿ, ಗಲಾಟೆ ಮಾಡಬಾರ್ದು. ಉತ್ಪತನ ಅಂದ್ರೇನು, ನಿಕ್ಷೇಪಣ ಅಂದ್ರೇನು ಹೇಳಿ, ಇಲ್ಲಿ ಬಳಸಿರ್ತಕ್ಕಂಥ ವಸ್ತುಗಳು ಯಾವ್ಯಾವು ಅಂತ ಹೇಳಿ. ನೆಕ್ಸ್ಟ್ ಬಂದ್ರೆ ಏನ್ ಮಾಡಬೇಕು? ಇಲ್ಲಿ ಬಳಸಿರುವ ಉಪಕರಣಗಳು ಯಾವುವು ಅಂತ ಸಿದ್ಧ ಆಗಿರ್ಬೇಕು. ಉತ್ಪತನ ಅಂದ್ರೆ ಏನು? ಹೇಳು.
ಹತ್ತಿ ರೀ.
ಹಾ.
ಆಲಿಕೆ. ಆಲಿಕೆ ರೀ.
ಇಲ್ಲಿ ನೋಡಿ ಹೇಳು.
ಅಮೋನಿಯಂ.
ಇದಕ್ಕೆ ಏನಂತಾರೆ?
ಇದು ರೀ ಪಿಂಗಾಣಿ.
ಒಳಗೆ ಯಾವ್ದು ಹಾಕೇವಿ ಸೊಲ್ಯೂಷನ್?
ಇದು ರೀ ಅಮೋನಿಯಂ.
Ammonium chloride. ಇದಕ್ಕೆ ಏನಂತಾರೆ? ವೈರ್ ಗಾಜ್. ಇದಕ್ಕೆ ಏನಂತಾರೆ? ತ್ರಿಪಾದ ಸ್ಟ್ಯಾಂಡ್. ಈ ಕೆಳಗಿದ್ದೇನು? ಬರ್ನರ್. ರೈಟ್. ಇದಕ್ಕೆ ಆಲಿಕೆ ಅಂದೇವಿ. ಈಗ ಏನಾಗ್ತದೆ ಇಲ್ಲಿ? ಘನ ರೂಪದಲ್ಲಿರೋದು ದ್ರವ ರೂಪಕ್ಕೆ ಬಾರದೆ, ನೀವು ಹೇಳಬಾರ್ದು, ಅಕ್ಕಿ ಹೇಳ್ಬೇಕು, ಅನಿಲ ರೂಪಕ್ಕೆ ಬರಾಕತ್ತೆ. ಓಕೆ, ನೆಕ್ಸ್ಟ್ ಅಷ್ಟು ಮುಂದೆ ಎಕ್ಸ್ಪ್ಲೇನ್ ಮಾಡ್ತಿ. ಉತ್ಪತನ ಅಂದ್ರೆ ಏನು ಹೇಳ್ತೋ, ನಿಕ್ಷೇಪಣ ಅಂತ ಹೇಳ್ತೋ, ಮೊದಲು ಮಟೀರಿಯಲ್ಸ್ ಹೇಳ್ತೋ, ಸಲಕರಣೆಗಳು ಯಾವ್ಯಾವ ಬಳಸಾಕತ್ತೀವಿ ಹೇಳು. ಈ ಪ್ರಯೋಗದ ಹೆಸರು ಏನು ಮೊದಲು ಹೇಳು. ಉತ್ಪತನ ಪ್ರಕ್ರಿಯೆ. ಉತ್ಪತನ ಒಂದು ಪ್ರಯೋಗ. ನೆಕ್ಸ್ಟ್ ಸಲಕರಣೆಗಳು ಯಾವ್ಯಾವು?
ಸಲಕರಣೆಗಳು ಆಲಿಕೆ, ಪಿಂಗಾಣಿ ಪಾತ್ರೆ, ಇದು ವೈರ್ ಗಾಜ್, ಮತ್ತೆ ಮಧ್ಯಸಾರ ದೀಪ, ಇದು ದೀಪದ
ಇದು?
ಅದು ಮಧ್ಯಸಾರ.
ಮಧ್ಯಸಾರ ದೀಪ. ಇದ್ರಾಗ ಏನ್ ಹಾಕಿವಿ?
ಅದ್ರೊಳಗ ಅಮೋನಿಯಂ ಕ್ಲೋರೈಡ್.
ಅದು ಇರ್ಲಿಲ್ಲ ಅಂದ್ರೆ ಯಾವ ತಗೋಬೇಕು?
ಕರ್ಪೂರ.
ಕರ್ಪೂರ ತಗೊಂಡ್ ಮಾಡ್ಬೇಕು. ರೈಟ್. ಮುಂದೆ ಪ್ರಕ್ರಿಯೆ ಉತ್ಪತನ ಅಂದ್ರೆ ಏನು?
ಆ ಘನ ವಸ್ತುವು ಅನಿಲ ದ್ರವ ವಸ್ತುವಿಗೆ ಬಾರದೆ ನೇರವಾಗಿ ಅನಿಲ ವಸ್ತುವಿಗೆ ಬರುವುದಕ್ಕೆ ಉತ್ಪತನ ಎನ್ನುವರು. ನಿಕ್ಷೇಪಣ ಅಂದರೆ ಅನಿಲ ವಸ್ತುವು ನೇರವಾಗಿ ಘನ ವಸ್ತುವಿಗೆ ಬದಲಾಗುವುದಕ್ಕೆ ನಿಕ್ಷೇಪಣ ಎನ್ನುವರು.
ಗುಡ್. ಮತ್ತೇನು ವಿಶೇಷ ಏನಿಲ್ಲ? ಎಷ್ಟಾಯ್ತು? ಎಸ್. ನೆಕ್ಸ್ಟ್ ಯಾರು ಬರ್ತೀರಿ? ರೈಟ್. ಪ್ರಯೋಗದ ಹೆಸರು ಹೇಳು, ಬಳಸಿರುವ ಸಾಮಗ್ರಿಗಳು ಹೇಳು, ಇಲ್ಲಿ ಉತ್ಪತನ ಅಂದ್ರೆ ಏನು, ನಿಕ್ಷೇಪಣ ಅಂದ್ರೆ ಏನು?
ಉತ್ಪತನ ಪ್ರಕ್ರಿಯೆ ರೀ ಇದು ರೀ. ಇದು ಆಲಿಕೆ ರೀ. ಪಿಂಗಾಣಿ ಪಾತ್ರೆ ರೀ. ವೈರ್ ಗಾಜ್ ರೀ. ಇದು ಮಧ್ಯಸಾರ ದೀಪ ರೀ. ಇದು ಸ್ಟ್ಯಾಂಡ್ ರೀ. ಉತ್ಪತನ ಅಂದ್ರೆ ಇಲ್ಲಿ ಅಮೋನಿಯಂ ಕ್ಲೋರೈಡ್ ಇದಕ್ಕ ಇದು ಕರ್ಪೂರ ತಗೋಬೇಕ್ರಿ.
ಇಲ್ಲಿ ಒಳಗೆ ಏನ್ ತಗೊಂಡೇವಿ? ಕರ್ಪೂರ ತಗೋತೀವಿ. ಗುಡ್.
ಉತ್ಪತನ ಅಂದ್ರ ಘನವಸ್ತು ನೇರವಾಗಿ ಅನಿಲ ರೂಪಕ್ಕೆ ಹೋಗುದು ಉತ್ಪತನ ರೀ. ನಿಕ್ಷೇಪಣ ಅಂದ್ರೆ ರೀ, ಅನಿಲ ವಸ್ತು ನೇರವಾಗಿ ಘನ ರೂಪಕ್ಕೆ ಬರುವುದು.
ಹಾ, ಗುಡ್. ಚಲೋ. ಇಷ್ಟು ಪ್ರಕ್ರಿಯೆ ಆಗಿದೆ ಈಗ. ಏನ ಈಗ ಏನಾಗ್ಯದ? ಒಳಗೆ ಹಾಕಿರ್ತಕ್ಕಂತ ಅಮೋನಿಯಂ ಕ್ಲೋರೈಡ್ ಸ್ವಲ್ಪ ಹೌದಲ್ಲ ಆಟದ ಎಲ್ಲ ಏನಾಗಿದೆ ಈಗ? ಅನಿಲ ರೂಪಕ್ಕೆ ಬಂದದ. ನಾವು ಹುಡುಕ್ಯಾಗ ಹೋದ್ರ ದ್ರವ ರೂಪದಲ್ಲಿ ಏನು ಇಲ್ಲ ಅಲ್ಲಿ. ದ್ರವ ರೂಪ ಅಂದ್ರೆ ಏನ ತಳದಾಗಿರ್ಬೇಕಾಗಿತ್ತು. ಅಲ್ಲಿ ದ್ರವ ರೂಪದಾಗ ಯಾವುದೋ ವಸ್ತು ಇಲ್ಲ ಈಗ. ಎಲ್ಲವೂ ಕೂಡ ಏನಾಗಿದೆ? ಅನಿಲ ರೂಪವನ್ನ ತಾಳ್ಯದ. ಅಕಸ್ಮಾತ್ ನಾವ್ ಇದಕ್ಕೆ ಏನಾದ್ರು ಈ ಒಂದು ಉರಿಯನ್ನ ಆರಿಸಿದೇವಿ ಅಂತ ತಿಳ್ಕೊರಿ. ಈಗ ತಂಪು ಮಾಡೋದಂದ್ರೆ ಏನು? ಇದಕ್ಕೆ ಒಂದ್ ಸ್ವಲ್ಪ ನೀರನ್ನ ಹಚ್ಚಬೇಕು ಅಂದು, ಇಲ್ಲಿಗ ಉರಿಯನ್ನ ತೆಗಿಬೇಕು ಅಂದು. ಈಗ ನಾವೇನ್ ಮಾಡೋಣ? ಉರಿ ತೆಗೆದು ಬಿಡೋಣ. ಈಗ ತಾಪ ಕೊಡಕತ್ತೇವಿಲ್ಲ, ಶಾಖ ಕೊಡಕತ್ತೇವಿಲ್ಲ, ಉಷ್ಣವನ್ನ ಕೊಡಕತ್ತೇವಿಲ್ಲ. ಇದರಿಂದ ಏನಾಗ್ತದೆ? ತಾಪದ ಹೆಚ್ಚಳದಿಂದ ಅಮೋನಿಯಂ ಕ್ಲೋರೈಡ್ ಅನಿಲ ರೂಪವನ್ನ ತಾಳಾಗತ್ತದ. ಘನ ರೂಪದಲ್ಲಿರ್ತಕ್ಕಂಥ ಅಮೋನಿಯಂ ಕ್ಲೋರೈಡ್ ದ್ರವ ರೂಪವನ್ನ ತಾಳದೆ ಅನಿಲ ರೂಪಕ್ಕೆ ಬರ್ತದೆ. ಹೌದೇ? ಅದು ತಾಪವನ್ನ ಕಡಿಮೆ ಆಗಿದೆ ಅಂದ್ರೆ ಉಲ್ಟಾ ಪ್ರಕ್ರಿಯೆ. ಉತ್ಪತನ ಹೋಗಿ ನಿಕ್ಷೇಪಣ ಆಗತ್ತೆ. ಉತ್ಪತನ ಹೋಗಿ ಏನಾಗುತ್ತೆ? ನಿಕ್ಷೇಪಣ ಆಗತ್ತೆ. ಅದು ಏನಾಗುತ್ತೆ ಅಂತಕ್ಕಂಥದ್ದು ನಾವು ಇವಾಗ ಏನ್ ಮಾಡೋಣ? ಇದನ್ನ ತೆಗೆದು ಕೆಳಗಿಟ್ರು ನೋ ಪ್ರಾಬ್ಲಮ್. ಇದನ್ನ ತೆಗೆದು ಕೆಳಗಿಟ್ಟು ಏನಾಗತ್ತೆ ಹೇಳಿ? ತಾಪ ಕಡಿಮೆ ಆಗ್ತದೆ. ಇದ್ರೊಳಗಿರ್ತಕ್ಕಂಥ ಅನಿಲ ರೂಪದಲ್ಲಿರ್ತಕ್ಕಂಥ ಇಲ್ಲೆಲ್ಲರೂ ಒಂದ್ ಕಡೆ ಏನಾಗ್ತದೆ? ಮತ್ತೆ ಘನ ರೂಪವನ್ನ ತಾಳ್ಕೊಂಡು ಅಲ್ಲಿ ಇರ್ತದೆ. ಹೌದಾ? ಈಗ ಅದನ್ನ ನಾವೇನ್ ಮಾಡೋಣ? ತೆಗೆದು ಕೆಳಗಿಟ್ಬಿಡೋಣ. ಪಾಸ್ ಮಾಡೋಣ. ಅಮೋನಿಯಂ ಕ್ಲೋರೈಡ್ ಅನ್ನ ಉರಿಸಿದಾಗ ಅದು ಅನಿಲ ರೂಪಕ್ಕೆ ಬಂತು, ಘನ ರೂಪದಿಂದ. ಈಗ ನಾನು ಆ ತಾಪಮಾನವನ್ನ ಕಟ್ ಮಾಡಿ ಕೆಳಗಿಟ್ಟಿನಿ. ಕೆಳಗಿಟ್ಟ ಉದ್ದೇಶ ಏನು? ತಾಪವನ್ನ ಕಡಿಮೆ ಮಾಡೋದು, ಉಷ್ಣವನ್ನ ಕಡಿಮೆ ಮಾಡೋದು. ಉಷ್ಣವನ್ನ ಕಡಿಮೆ ಮಾಡಿದಕ್ಕೆ ಇಲ್ಲಿ ಅನಿಲ ರೂಪದಲ್ಲಿರ್ತಕ್ಕಂಥ ಒಂದು ಅಮೋನಿಯಂ ಕ್ಲೋರೈಡ್ ಏನಾಗಿದೆ? ಇಲ್ಲಿ ಬಂದು ಸ್ಟಾಕ್ ಆಗಿದೆ, ಘನ ರೂಪದಲ್ಲಿ ಕಾಣ್ತಾ ಇದೆ. ಈ ಘನ ರೂಪದಲ್ಲಿರ್ತಕ್ಕಂಥದ್ದು ಏನಾಯ್ತು? ಮತ್ತೆ ಹಳ್ಳಿ ತನ್ನ ರೂಪವನ್ನು ಪಡ್ಕೋತು. ಅನಿಲ ರೂಪದಿಂದ ದ್ರವ ರೂಪಕ್ಕೆ ಬಾರದೆ ಘನ ರೂಪಕ್ಕೆ ಬಂದಿರತಕ್ಕಂಥ ನಾವು ಅಬ್ಸರ್ವ್ ಮಾಡ್ತಾ ಇದ್ದೀವಿ. ಹೀಗಾಗಿ ಇದು ನಿಕ್ಷೇಪಣ ಕ್ರಿಯೆ. ಎರಡು ಕ್ರಿಯೆ ಕಂಡು ನಮಗಿಲ್ಲಿ, ಒಂದು ಉತ್ಪತನ ಕ್ರಿಯೆ, ಇನ್ನೊಂದು ನಿಕ್ಷೇಪಣ ಕ್ರಿಯೆ. ಉತ್ಪತನ ಅಂದ್ರೆ ಏನು ಅಂತ ಗೊತ್ತಾಯ್ತು, ನಿಕ್ಷೇಪಣ ಅಂದ್ರೆ ಏನಂತ ಗೊತ್ತಾಯ್ತು. ಕ್ಲಿಯರ್? ಇಷ್ಟು ಇಲ್ಲಿಯವರೆಗೆ ಇರ್ತಕ್ಕಂಥ ಒಂದು ಪ್ರಯೋಗದ ಉದ್ದೇಶ. ಧನ್ಯವಾದಗಳು.